ಪ್ರಬೋಧಿನಿ ಏಕಾದಶಿ ಅಂತ ಅನ್ನತಕ್ಕಂಥದ್ದು ಬರುತ್ತೆ. ಆಷಾಢ ಮಾಸದಲ್ಲಿ ಯೋಗ ನಿದ್ರೆಗೆ ಜಾರತಕ್ಕಂತಹ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಹೊರಬರತಕ್ಕಂಥದ್ದು ಕಾರ್ತಿಕ ಮಾಸದ ಪ್ರಬೋಧಿನಿ ಏಕಾದಶಿಯ ದಿವಸ ಅಂಥೇಳಿ ಆ ದಿವಸವೂ ಕೂಡ ವಿಶೇಷವಾಗಿ ಪೂಜೆಯನ್ನು ಮಾಡತಕ್ಕಂಥದ್ದು. ಪ್ರಬೋಧಿನಿ ಉತ್ಥಾನ ದ್ವಾದಶಿಯ ದಿವಸ ತುಳಸಿ ವಿವಾಹವನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ತ್ರಿರಾತ್ರ ನವಮಿಯ ದಿವಸ ವಿಷ್ಣು ತ್ರಿರಾತ್ರೋತ್ಸವವನ್ನು ಮಾಡತಕ್ಕಂಥದ್ದು. ಇವೆಲ್ಲ ನಾವು ಮಾಡುವುದರಿಂದ ಆ ಪದ್ಧತಿ ಇರಲಿ ಅಥವಾ ಇರದೇ ಇದ್ದರೂ ಕೂಡ ಅದನ್ನು ತಿಳಿದುಕೊಂಡು ಮಾಡುವುದರಿಂದ ಆ ದೈವಾನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ನಮ್ಮಲ್ಲಿ ಆ ಪದ್ಧತಿ ಇಲ್ಲ, ನಮ್ಮಲ್ಲಿ ನಡೆದುಕೊಂಡು ಬಂದಿಲ್ಲ ಅನ್ನತಕ್ಕಂಥದ್ದು ಇದರಲ್ಲೆಲ್ಲ ಬರುವುದಿಲ್ಲ. ದೇವರ ಪೂಜೆಗೆ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಅಂತ ಹೇಳಿ ದೇವರ ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡ್ತೀವೋ ಅದೇ ಸುದಿನ, ಅದೇ ಒಳ್ಳೆಯ ಲಗ್ನ, ಅದೇ ಒಳ್ಳೆಯ ಮುಹೂರ್ತ. ಆದ್ದರಿಂದ ಇಂತಹ ವಿಶೇಷವಾದಂತಹ ಪರ್ವಗಳಲ್ಲಿ, ವಿಶೇಷವಾದಂತಹ ಪರ್ವಯುಕ್ತವಾದಂತಹ ಮಾಸಗಳಲ್ಲಿ ನಾವು ಆಯಾ ದೇವರ ತತ್ವಗಳನ್ನು ತಿಳಿದುಕೊಂಡು ಆಯಾ ದಿವಸ ವಿಷ್ಣುವನ್ನು, ಶಿವನನ್ನು ನಾವು ವಿಶೇಷವಾಗಿ ಆರಾಧಿಸಿದಾಗ ಪರಮಾತ್ಮನ ಅನುಗ್ರಹ ಅನ್ನತಕ್ಕಂಥದ್ದು ನಮಗೆ ಪಾತ್ರವಾಗುತ್ತೆ.